ಚಿಕನ್ ಐತಲ್ರಿ, ಕರೆಕ್ಟ್ ಟೈಮಿಗೆ ಮಾಡಂದ್ರಿ. ಆ ಒಂದ್ ಹುಡುಗಿರಿ ಹೇಳಿದ್ರಿ, ಇವತ್ ಮಾಡಿಲ್ಲ ನೀವ್ ಇವತ್ ಮಾಡ್ಬೇಕ್ರಿ ಅಂತಂದ್ರ ಅವ್ರ ಮನೆ ಫೋನ ಚೆಕಿನ್ ಬಿಹೇವಿಯರ್ ಚಲೋ ಇಲ್ಲ, ಏನು ಚಲೋ ಇಲ್ಲ, ಆಕಿನ್ ಕರ್ಕೊಂಡ್ ಹೋಗ್ರಿ ಅಂತ.
ಈ ತರ ಹೇಳ್ತಾರೆ.
ಅವ್ರ ಮನೆನವ್ರ ಏನಂತಾರ ಹೇಳ್ರಿ ಸರ್, ವಯಸ್ಸಿಗೆ ಬಂದ್ ಮಕ್ಳು ಇರ್ತಾರ, ಏನಾರ ತಪ್ಪ ಮಾಡ್ಯಾರ ಅಂತ ಅಂತಾರೇನ್ರಿ ಸರ್?
ಒಂದ್ ಹುಡುಗಿ ನೂರೈವತ್ತು ಗ್ರಾಮ್ ಕೊಡ್ಬೇಕು ಚಿಕನ್, ಮೂರ್ ಪೀಸ್ ಇಲ್ಲ ಎರಡ್ ಪೀಸ್ ಹಾಕ್ತಾರ್ರಿ.
ಅಲ್ಲಿ ಮಕ್ಕೊಂದು ಪ್ಯಾನ್ ಏನಾರ ಬಿದ್ರ ಒಬ್ರು ಜೀವ ಹೋಗಿತ್ತಂದ್ರ ಏನ್ ಮಾಡ್ತಿದ್ರಿ ಮೇಡಮ್ ಅವ್ರ? ಇವತ್ತು ರೆಸ್ಪಾನ್ಸ್ ಮಾಡ್ಯಾರ್ರಿ, ಒಂದ್ ತಿಂಗಳಿಂದನೇ ಹೇಳಿವ್ರಿ ಅದನ್ನ ರೆಸ್ಪಾನ್ಸ್ ಮಾಡಂದ್ರ ರೆಸ್ಪಾನ್ಸ್ ಮಾಡಿಲ್ರಿ.
ಅದು ಏನಿರ್ತ ಸಮಸ್ಯೆ ಅವತ್ತ ಬಗೆಹರಿಸಿ ಬಗ್ಗೆ ಅವತ್ತ ಬಗೆಹರಿಸಿ.
ಆ ಊಟದ ಏನಾರ ಪ್ರಾಬ್ಲಮ್ ಹೇಳಿದ್ರೆ ನೀವೇನ್ ಕುಬೇರಿನ ಮಕ್ಳನ್ನ ಇದ್ದಿದ್ ತಿಂದ್ ಬೀಳ್ಬೇಕಂತಾರಿ.
ನೀರ ಸ್ಟಾರ್ಟ್ ಇಲ್ಲ, ನೀರ್ ಚಾಲೂ ಮಾಡಿದ್ರೆ ನಮಗೆ ಕೊಲ್ಲೈತಿ, ನಮ್ಗೂ ಮಕ್ಕಳ ಮರಿದ ನಮಗೆ ಸ್ಟಾರ್ಟ್ ಮಾಡಿ ಸಾಯಿ ಐತಿನ ಅಂತ ಹೇಳ್ತಾರೆ. ನಾ ಸಾಯಿ ಅಷ್ಟು ಇಲ್ಲ, ನಮ್ಮ ಮನ್ಯಾಗ ನಮ್ಗೂ ಅಕ್ಕ ತಂಗಿ ಅವ್ವ ಅಪ್ಪ ಅದಾರಿ, ಇವ್ರಿಗೆ ಸಾಯಿ ಐತಿವೇನ್ರಿ ನಾವು? ಮೋಟ್ರ್ ಚಾಲೂ ಮಾಡಿದಾರೆ ಎಲ್ಲಾರು ಸತ್ತ ಬಿಡ್ತಾರೇನ್ರಿ?
ಮತ್ತೆ ಬಿಹೇವಿಯರ್ ಸರಿ ಇಲ್ಲ, ಈ ಇಂಥವೆಲ್ಲ ಕಂಪ್ಲೇಂಟ್ ಹೇಳಿ ಬಿಹೇವಿಯರ್ ಸರಿ ಇಲ್ಲ.
ಸರ್, ಈಗ ನೋಡ್ರಿ, ಪಾಲಕ್ರಿ ನಾವ್ ನಾಲ್ಕಿರತ್ರಿ ಕೇಳಾದ್ರಿ. ಆ ಪಾಲಕ್ರಿ ಆ ಮಗಳು ಬಿಹೇವಿಯರ್ ಸರಿ ಇಲ್ಲ ಅಂದ್ರ ಅವ್ರ ಯಾವ ತರ ನಾವ್ ವಯಸ್ಸಿ ವಯಸ್ಸಿ ಬ್ಯಾರೆ ತರನೇ ಯೋಚ್ನೆ ಮಾಡ್ತಾರ್ರಿ ಅವ್ರು.
ಅಲ್ಲಮ್ಮ, ಪಾಪ ಅವ್ರ ತಂದೆ ತಾಯಿ ಅವ್ರ ಮಕ್ಕಳಿಗೆ ಓದಾಕ್ ಕಳಿಸಿರ್ತಾರ. ನಿನ್ ಡ್ಯೂಟಿ ಏನು? What is your duty? ನಿನ್ ಡ್ಯೂಟಿ ನೀನು ನಿಭಾಯಿಸ್ಬೇಕಲ್ಲ. ಸುಮ್ಮನೆ ಅವ್ರ ಮ್ಯಾಗ ಆರೋಪ ಮಾಡಿ ಮ- ಪ- ಪಾಲಕರಿಗೆ ಹೇಳಿದ್ರೆ ಅವ್ರ ಪಾಲಕರಿಗೆ ಅಂತ ತಿಳ್ಕೊಬೇಕು.
ಚಿಕನ್ ಐತಲ್ರಿ, ಕರೆಕ್ಟ್ ಟೈಮಿಗೆ ಮಾಡಂದ್ರಿ. ಆ ಒಂದ್ ಹುಡುಗಿರಿ ಹೇಳಿದ್ರಿ, ಇವತ್ ಮಾಡಿಲ್ಲ ನೀವ್ ಇವತ್ ಮಾಡ್ಬೇಕ್ರಿ ಅಂತಂದ್ರ ಅವ್ರ ಮನೆ ಫೋನ ಚೆಕಿನ್ ಬಿಹೇವಿಯರ್ ಚಲೋ ಇಲ್ಲ, ಏನು ಚಲೋ ಇಲ್ಲ, ಆಕಿನ್ ಕರ್ಕೊಂಡ್ ಹೋಗ್ರಿ ಅಂತ.
ಈ ತರ ಹೇಳ್ತಾರೆ.
ಅವ್ರ ಮನೆನವ್ರ ಏನಂತಾರ ಹೇಳ್ರಿ ಸರ್, ವಯಸ್ಸಿಗೆ ಬಂದ್ ಮಕ್ಳು ಇರ್ತಾರ, ಏನಾರ ತಪ್ಪ ಮಾಡ್ಯಾರ ಅಂತ ಅಂತಾರೇನ್ರಿ ಸರ್?
ಒಂದ್ ಹುಡುಗಿ ನೂರೈವತ್ತು ಗ್ರಾಮ್ ಕೊಡ್ಬೇಕು ಚಿಕನ್, ಮೂರ್ ಪೀಸ್ ಇಲ್ಲ ಎರಡ್ ಪೀಸ್ ಹಾಕ್ತಾರ್ರಿ.
ಅಲ್ಲಿ ಮಕ್ಕೊಂದು ಪ್ಯಾನ್ ಏನಾರ ಬಿದ್ರ ಒಬ್ರು ಜೀವ ಹೋಗಿತ್ತಂದ್ರ ಏನ್ ಮಾಡ್ತಿದ್ರಿ ಮೇಡಮ್ ಅವ್ರ? ಇವತ್ತು ರೆಸ್ಪಾನ್ಸ್ ಮಾಡ್ಯಾರ್ರಿ, ಒಂದ್ ತಿಂಗಳಿಂದನೇ ಹೇಳಿವ್ರಿ ಅದನ್ನ ರೆಸ್ಪಾನ್ಸ್ ಮಾಡಂದ್ರ ರೆಸ್ಪಾನ್ಸ್ ಮಾಡಿಲ್ರಿ.
ಅದು ಏನಿರ್ತ ಸಮಸ್ಯೆ ಅವತ್ತ ಬಗೆಹರಿಸಿ ಬಗ್ಗೆ ಅವತ್ತ ಬಗೆಹರಿಸಿ.
ಆ ಊಟದ ಏನಾರ ಪ್ರಾಬ್ಲಮ್ ಹೇಳಿದ್ರೆ ನೀವೇನ್ ಕುಬೇರಿನ ಮಕ್ಳನ್ನ ಇದ್ದಿದ್ ತಿಂದ್ ಬೀಳ್ಬೇಕಂತಾರಿ.
ನೀರ ಸ್ಟಾರ್ಟ್ ಇಲ್ಲ, ನೀರ್ ಚಾಲೂ ಮಾಡಿದ್ರೆ ನಮಗೆ ಕೊಲ್ಲೈತಿ, ನಮ್ಗೂ ಮಕ್ಕಳ ಮರಿದ ನಮಗೆ ಸ್ಟಾರ್ಟ್ ಮಾಡಿ ಸಾಯಿ ಐತಿನ ಅಂತ ಹೇಳ್ತಾರೆ. ನಾ ಸಾಯಿ ಅಷ್ಟು ಇಲ್ಲ, ನಮ್ಮ ಮನ್ಯಾಗ ನಮ್ಗೂ ಅಕ್ಕ ತಂಗಿ ಅವ್ವ ಅಪ್ಪ ಅದಾರಿ, ಇವ್ರಿಗೆ ಸಾಯಿ ಐತಿವೇನ್ರಿ ನಾವು? ಮೋಟ್ರ್ ಚಾಲೂ ಮಾಡಿದಾರೆ ಎಲ್ಲಾರು ಸತ್ತ ಬಿಡ್ತಾರೇನ್ರಿ?
ಮತ್ತೆ ಬಿಹೇವಿಯರ್ ಸರಿ ಇಲ್ಲ, ಈ ಇಂಥವೆಲ್ಲ ಕಂಪ್ಲೇಂಟ್ ಹೇಳಿ ಬಿಹೇವಿಯರ್ ಸರಿ ಇಲ್ಲ.
ಸರ್, ಈಗ ನೋಡ್ರಿ, ಪಾಲಕ್ರಿ ನಾವ್ ನಾಲ್ಕಿರತ್ರಿ ಕೇಳಾದ್ರಿ. ಆ ಪಾಲಕ್ರಿ ಆ ಮಗಳು ಬಿಹೇವಿಯರ್ ಸರಿ ಇಲ್ಲ ಅಂದ್ರ ಅವ್ರ ಯಾವ ತರ ನಾವ್ ವಯಸ್ಸಿ ವಯಸ್ಸಿ ಬ್ಯಾರೆ ತರನೇ ಯೋಚ್ನೆ ಮಾಡ್ತಾರ್ರಿ ಅವ್ರು.
ಅಲ್ಲಮ್ಮ, ಪಾಪ ಅವ್ರ ತಂದೆ ತಾಯಿ ಅವ್ರ ಮಕ್ಕಳಿಗೆ ಓದಾಕ್ ಕಳಿಸಿರ್ತಾರ. ನಿನ್ ಡ್ಯೂಟಿ ಏನು? What is your duty? ನಿನ್ ಡ್ಯೂಟಿ ನೀನು ನಿಭಾಯಿಸ್ಬೇಕಲ್ಲ. ಸುಮ್ಮನೆ ಅವ್ರ ಮ್ಯಾಗ ಆರೋಪ ಮಾಡಿ ಮ- ಪ- ಪಾಲಕರಿಗೆ ಹೇಳಿದ್ರೆ ಅವ್ರ ಪಾಲಕರಿಗೆ ಅಂತ ತಿಳ್ಕೊಬೇಕು.